ಅಬಲೆಯರನ್ನ ಗೌರವಿಸೋಣ, ಅತ್ಯಾಚಾರಿಗಳಿಗೆ ತಕ್ಕ ಶಾಸ್ತಿ ಮಾಡೋಣ, ಹಾಸನ ಚಲೋ ಅಂತ. ನಾವು ಹಾಸನದಲ್ಲಿ ನಾ ಹದಿಮೂರನೇ ತಾರೀಕು, ಇದೇ ತಿಂಗಳು ಹದಿಮೂರನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗ ಯಾವ ಯಾರೆಲ್ಲ ಸಂತ್ರಸ್ತರಿದ್ದಾರೋ ಆ ಸಂತ್ರಸ್ತರೆಲ್ಲ ಅಬೆ ಅಬ- ಅಬಲೆಯರಾಗಿರ್ತಾರೆ. ಆ ಅಬಲೆಯರಿಗೆ ನಾವು ಗೌರವಿಸೋಣ. ಅವ್ರನ್ನ ತುಚ್ಛವಾಗಿ ಮಾತಾಡೋದಾಗ್ಲಿ, ಅಕಸ್ಮಾತ್ ಆಗಿ ಅವ್ರನ್ನ ಅಸ ಅಸಡ್ಡೆಯಿಂದ ಇದು ಮಾಡೋದಾಗ್ಲಿ ಅವ್ರದ್ದೇನೂ ತಪ್ಪಿಲ್ಲ. ಆಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಸಂಸದ ಆಗಿ ಇವತ್ತು ಒಂದು ರ- ಜನಪ್ರತಿಯಾಗಿ ಪ್ರಜ್ವಲ್ ರೇವಣ್ಣ ಅವರು ಮಾಡಿದಂತಹ ಒಂದು ದುರ್ನಡತೆಯಿಂದ ಅವ್ರು ಮಾಡ್ತಾ ಇರೋಂತಹ ಮ- ಅಂದ್ರೆ ಆಪಾದನೆ ಆಗಿದೆ, ಅದು ಅಪ್ರೂವಲ್ ಆದ ನಂತರ ಅವರು ಅಪರಾಧಿ ಆಗ್ತಾರೆ. ಬಟ್ ಇದು ಕೇಸ್ ಬಂದ್ಬಿಟ್ಟು ನಾವು ಕೆ ಆರ್ ಎಸ್ ಪಕ್ಷಕ್ಕೆ ಗೊತ್ತಿದ್ದ ತಕ್ಷಣನೇ ಇಪ್ಪತ್ತೆಂಟನೇ ತಾರೀಕು, ಆ, ಇದೇ ತಿಂಗಳು ಅಂದ್ರೆ ಇಪ್ಪತ್ತೆಂಟನೇ ತಾರೀಕು ಹೋದ್ ಹೋದ ಹೋದ ತಿಂಗಳಲ್ಲಿ ಇಪ್ಪತ್ತೆಂಟನೇ ತಾರೀಕು ನಾವು ದಾಖ ದಾಖಲಾತಿ ಸಮೇತ ಹೋಗಿ ದೂರನ್ನ ಸಲ್ಲಿಸಿದ್ದೇವೆ ಒಳನರಸೀಪುರದಲ್ಲಿ. ಆದರೆ ಅವರು ಆ ದೂರನ್ನ ತೆಗೆದುಕೊಂಡಾಗ್ಲೇನೆ ಆತನಿಗೆ ಶಿಕ್ಷೆ ಆಗ್ಬೋದಾಗಿತ್ತು, ಆತನ ಬಂಧಿಸ್ಬೋದಾಗಿತ್ತು. ಆದ್ರೆ ಅದನ್ನ ನಮ್ಮ ಅಧಿಕಾರಿಗಳು ಮಾಡಿಲ್ಲ, ಅಧಿಕಾರ ಲೋ- ಲೋಪನೂ ಆಗಿರುತ್ತದೆ. ಇವರು ಸಂಸದರಾಗಿ ಅವ್ರಿಗೆ ಅಂತ ಕೊಟ್ಟಿರುವಂತಹ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಹೆಣ್ಮಕ್ಳ ಅಸಹನೀಯತೆ ಮತ್ತೆ ಅವರ ಆ, ಅವಶ್ಯಕತೆಗಳನ್ನ ಉಪಯೋಗಿಸ್ಕೊಂಡು ಅವ್ರು ಮಾಡಿರುವಂತಹ ಕೃತ್ಯಗಳಿಂದ ಇಷ್ಟು ನೂರಾರು ಜನ ಮಹಿಳೆಯರು ಅವರು ಜೀವನದಿಂದ ಆ, ವಿಮುಕ್ತಿ ತಗೊಳಕ್ಕಾಗ್ದಿರಷ್ಟು ಆ, ನೊಂದೋ ನೊಂದೋಗಿದ್ದಾರೆ. ಆ ಸಂತ್ರಸ್ತರು ಹೋಗ್ಬಿಟ್ಟು ಕೊಡ್ಬೇಕಂತ ಹೇಳಿದ್ರೆ, ದುಡ್ಡು ಕೊಡ್ಬೇಕಂತ ಹೇಳಿದ್ರೆ ನಮ್ಮ ಅಧಿಕಾರಿಗಳಾದಂತಹ ಆ, ಪೊಲೀಸ್ ಇಲಾಖೆಯವರಾಗಿರ್ಬೋದು, ಜಿಲ್ಲಾ ಇಲಾಖೆಯವರಾಗಿರ್ಬೋದು, ಅದನ್ನ ಮೊದಲೇ ಗಮನಿಸಿ ತಗೊಳ್ಬೋದಾಗಿತ್ತು. ಯಾಕಂದ್ರೆ ಅಧಿಕಾರ ದುರ ಕೈಯಲ್ಲಿರೋದ್ರಿಂದ ಅವರ ಅವ್ರು ಬಂದಿದ ತಕ್ಷಣನೇ ಅವ್ರು ಕೊಡುವಂತಹ ಮರ್ಯಾದೆ, ಗೌರವ, ಎಲ್ಲ ಗೌರವಗಳನ್ನ ಕಿತ್ಕೊಂಡು ಹೆಣ್ಮಕ್ಳು ಅಬಲೆಯರು ಮಾಡ್ಬಿಟ್ಟು ಅವ್ರು ಮುಂದ್ ಬರೋದು ಯಾವ ರೀತಿ ಬರ್ತಾರೆ ಸರ್? ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂನು ಹೆಣ್ಮಕ್ಳಿಗೆ ಈ ಅತ್- ಇಂಥ ಜನಪ್ರತಿಗಳಿಂದ, ಇಂತಹ ಆ, ವ್ಯಕ್ತಿಗಳಿಂದ ಆಗದಂತಹ ಮೋಸದಿಂದ ಅನ್ಯಾಯ, ಮ- ವಂಚನೆ ಎಷ್ಟು ಆ, ದುರ್ನಡತೆ ಅಂತ ಹೇಳಿದ್ರೆ ಇದೇನೋ ಬೇಲಿನೇ ಎದ್ದು ಹೊಲ ಮೇದಂಗೆ ಇದೆ. ಅಂದ್ರೆ ಅಧಿಕಾರ ಅವ್ರ ಕೈಯಲ್ಲಿದೆ ಅಂತ ಹೇಳಿದ್ರೆ ಅವ್ರ ಅಬಲೆಯರಾಗಿರ್ತಾರೆ, ಅವರ ಅವಶ್ಯಕತೆಗಳನ್ನ ನಾವು ಉಪಯೋಗಿಸ್ಕೋಬಹುದು, ಅವ್ರ ಯಾವ ರೀತಿ ಅವ್ರನ್ನ ಮನವೊಲಿಸ್ಕೋಬಹುದು. ಇದೇ ರೀತಿ ಅವ್ರನ್ನ ಮಾಡ್ಕೊಂಡು ಹೋಗ್ತಾ ಇದ್ರೆ ಮಹಿಳೆಯರು ಮುಂದುವರಿಯೋದು ಯಾವ ರೀತಿ ಇದ್ ಮಾಡ್ತಾರೆ? ಮುಂದುವರೆದು ಆ, ಈಗ ಯಾವ ರೀತಿ ವಿವರಿಸ್ಬೇಕಂತ ಹೇಳಿದ್ರೆ ಆತ ಸಿಕ್ಕಿದ ತಕ್ಷಣ ನೇಣಿಗಾಕಿದ್ರು ತಪ್ಪಿಲ್ಲ ಅನ್ನೋ ತರ ಇದಾಗಿದೆ. ಯಾಕಂತ ಹೇಳಿದ್ರೆ ಇಂಥವ್ರನ್ನ ಗಲ್ಲಿಗೆ ಏರಿಸ್ಬೇಕು. ಈತ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಅಸಹನೀಯ ಅಸಾಮರ್ಥ್ಯರನ್ನ, ಅಬಲೆಯರನ್ನ ಆ, ಶೋಷಣೆಗೆ ಒಳಪಡಿಸಿ ದೌರ್ಜನ್ಯ ಮಾಡಿರುವಂತಹ ಈ ಇಂಥ ಜನಪ್ರತಿನಿಧಿ ಪ್ರತಿನಿಧಿಗಳನ್ನ ಮುಂದುವರಿಸೋದಕ್ಕೆ ಆಡಳಿತ ಕೊಡ್ತಾ ಹೋಗ್ತಾ ಇದ್ರೆ ನಮ್ಮ ಜನರು ಯಾವುದೇ ಕಾರಣಕ್ಕೂ ಆ, ಸಶಕ್ತರಾಗಿ ಜೀವನ ಮಾಡಲು ಸಾಧ್ಯ ಆಗೋದಿಲ್ಲ. ಅವರ ಮೂಲಭೂತ ಹಕ್ಕುಗಳನ್ನ ಪಡ್ಕೊಳ್ಳಬೇಕು, ಅವರು ನಿರ್ಭೀತವಾಗಿ ಜೀವನ ನಡೆಸ್ಬೇಕಂತ ಹೇಳಿದ್ರೆ ಇಂಥ ಅಧಿಕಾರಿಗಳಿದ್ದ ಇದ್ದಷ್ಟು ದಿನ ಎಲ್ಲಿಂದ ಜೀವನ ನಡ್ಸಕ್ಕಾಗುತ್ತೆ? ಕಷ್ಟ ಕಷ್ಟಕರ ಆಗಿದೆ. ಇಂಥ ಜನಪ್ರತಿಗಳನ್ನ ಪ್ರತಿನಿಧಿಗಳು ಅವರ ಆಡಳಿತವನ್ನ ದುರುಪಯೋಗ ಪಡಿಸ್ಕೊಂಡು ಅವರ ಆಡಳಿತಗಳನ್ನ ದುರುಪಯೋಗದಿಂದನೇ ಈ ಕೃತ್ಯಗಳಾಗಿದೆ.
ಯಾರಿಗೆ ಮಾಡ್ತಾರೆ ಗೊತ್ತಿಲ್ಲ, ಅವ್ನಿಗೆ ಗಲ್ ಶಿಕ್ಷೆ ಆಗ್ಲೇಬೇಕು ಅದಕ್ಕೋಸ್ಕರ ನಾವು ಕೊಪ್- koppal ಜಿಲ್ಲೆಯಿಂದ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ಒಂದು ವ್ಯವಸ್ಥಿತವಾಗಿ ಹಾಸನ ಚಲೋ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ನಾವು ಇದಕ್ಕೋಸ್ಕರ ಒಂದು ಪ್ರತಿಭಟನೆ ಮಾಡೋಕ್ಕೆ ಮುಂದಾಗ್ತಿದ್ದೀವಿ. ಇಂಥವ್ರು ಮ್, ಒಂದು ಒಂದು ರಾಜಕೀಯ ಮಾಡೋಕ್ಕೆ ಅಸಭ್ಯ ಇವರು. ಇಂಥ ಶಿಸ್ತು ಅಶೀಲ ಇರೋರು ಯಾಕ್ರಿ ಬೇಕು ರಾಜಕಾರಣಿಗಳು? ಯಾಕೆ ಬೇಕು? ಇಂಥವ್ರಿಂದ ಇನ್ನೊಬ್ಬ ಒಳ್ಳೆ ಇರೋ ರಾಜಕಾರಣಿಗಳು ದುರ್ನಡತೆ ಮಾಡ್ತಾರೆ ನೆಕ್ಸ್ಟ್.